ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಫುಲ್ಲು ಮನೆ ಕ್ಲೀನಿಂಗ್ ಲಾಗ್ನ ಇಟ್ಕೊಂಡಿದ್ದೀವಿ. ಸೊ ಏನಂದರೆ ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು. ಇವತ್ತು ಇವರು ಕೆಲಸ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನೋಡೋಣ ಎಲ್ಲಿವರೆಗೂ ಹೆಲ್ಪ್ ಮಾಡ್ತಾರೆ, ನಾನು ಎಷ್ಟು ಮಾಡ್ತೀನಿ, ಇವರೆಷ್ಟು ಮಾಡ್ತೀರಿ ಕೆಲಸ ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇನ್ನೇನು ನ್ಯೂ ಇಯರ್ ನಾಳೆ ಅನ್ನೋ ದಿನ ನಾವು ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದು. ಸೊ ಈ ವಿಡಿಯೋನ ಮುಂಚೆನೇ ಅಪ್ಲೋಡ್ ಮಾಡಬೇಕಾಗಿತ್ತು ನನಗೆ, ಅದು ನ್ಯೂ ಇಯರ್ದು ಅಪ್ಲೋಡ್ ಮಾಡೋಣ ಅಂತ ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಂದಿನ್ನೂ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ಅಷ್ಟರಲ್ಲಿ ನಾನು ಫಸ್ಟು ಮನೆ ಕ್ಲೀನಿಂಗ್ಗೆ ಹೆಲ್ಪ್ ಮಾಡ್ತೀನಿ ಅಂತಂದು ಫುಲ್ ಅರ್ಜೆಂಟ್ ಮಾಡ್ತಾಯಿದ್ರು ಇವರು. ಅದಕ್ಕೋಸ್ಕರ ಹಾಲಲ್ಲಿರುವ ಇದು ಶೋಕೇಶು ಕ್ಲೀನ್ ಮಾಡು ಅಂತಂದು ಇದೊಂದು ಹೇಳ್ದೆ. ಅಷ್ಟರಲ್ಲಿ ಅದರೊಳಗಡೆ ಇಟ್ಟಿರೋ ಅಂಥ ಐಟಮ್ಸ್ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಸೈಡಲ್ಲಿ ಇಲ್ಲೇ ಒಂದು ಬೆಡ್ ಮೇಲೆ ಇಟ್ಟಿದ್ದಾರೆ ನೋಡಿ, ದಿವಾನ ಮೇಲೆ. ಇದು ನನ್ನ ತಮ್ಮಂದು ಮೊಬೈಲ್ ಪೌಚು. ಇದು ಎರಡು ಪೌಚು ಹಾಗೆ ಉಳ್ಕೊಬಿಡ್ತು. ಇದು ಮೊಬೈಲು ನಮ್ಮ ಮನೆಯವರಿಗೆ ಕೊಟ್ಟಿದ್ರು. ಸೊ ಅವರು ಬೆಂಗಳೂರಲ್ಲಿ ಪಾಪ ಬಸ್ ಹತ್ಬೇಕಾದ್ರೆ ನಮ್ಮ ಮನೆಯವ್ರ ಫೋನ್ ಹೊಡೆದಾಕ್ಬಿಟ್ರು ಯಾರನ್ನೋ, ಅಂದರೆ ಕದ್ಕೊಬಿಟ್ರು. ಆವಾಗ ಈ ಪೌಚು ಹಾಕೋಕ್ಕಾಗಲಿಲ್ಲ ಮೊಬೈಲ್ಗೆ. ಆ ಮೊಬೈಲು ನನ್ನ ತಮ್ಮ ಯೂಸ್ ಮಾಡೋ ಅಂಥದ್ದು, ನಮ್ಮ ಮನೆಯವ್ರಿಗೆ ಫೋನ್ ಇರಲಿಲ್ಲ, ಆಗ ಅವ್ರು ಕೊಟ್ಟಿದ್ರು. ಆವಾಗ ಇವರು ಕಳ್ಕೊಂಡು ಬಂದಿದ್ದಕ್ಕೆ ಆ ಪೌಚು ಚೆನ್ನಾಗಿತ್ತು. ನನ್ನ ತಮ್ಮನ ಫೋಟೋಸೇ ಹಾಕ್ಸಿದ್ದ, ಅದಕ್ಕೋಸ್ಕರ ಅವನ್ನ ಬಿಸಾಕ್ದೇನೆ ಅದೇ ರೀತಿ ಶೋಕೇಶಲ್ಲೇ ಇಟ್ಟಿದ್ದೀನಿ. ಸೊ ಈಗ ನೋಡಿದ್ನೆಲ್ಲ ನೆನಪಾಯಿತು. ಹಾಗೆ ಇದು ಗ್ಲಾಸು ಎಲ್ಲ ನೀಟಾಗಿ ಒರೆಸಿದ್ದಾರೆ. ನಮ್ಮ ಮನೆಯವ್ರ ಫ್ರೆಂಡೇ ಇದನ್ನು ರೆಡಿ ಮಾಡಿಕೊಟ್ಟಿದ್ರು ಶೋಕೇಶು. ಇದು ಹಳೆ ಮನೆ ಅಂತ ಮೊನ್ನೆ ವಿಡಿಯೋದಲ್ಲಿ ಹೇಳಿ ತುಂಬ ಸಲ ಹೇಳಿದ್ದೀನಿ. ನಾವು ಈ ರೀತಿ ಇರಲಿ ಅಂತ ಒಂದೊಂದು ರೆಡಿ ಮಾಡಿಸ್ಬೇಕಾದ್ರೆ ಮನೇನ ಎಲ್ಲ ಬಿದ್ದೋಗಿತ್ತು. ಆವಾಗ ರೆಡಿ ಮಾಡಿಸ್ಬೇಕಾದ್ರೆ ಈ ರೀತಿ ಶೋಕೇಶು ಮಾಡಿಸ್ಕೊಂಡೆ. ನನಗಿಷ್ಟ ಈ ರೀತಿ ಇರಬೇಕು ಅಂತ. ಆವಾಗ ಇವಾಗ ಏನಕ್ಕಾದರೂ ಈ ರೀತಿ ಮಾಡಿಸೋದು ಅನಿಸುತ್ತೆ. ಯಾಕೆ ಅಂದರೆ ಅದೆಲ್ಲ ಕೆಲಸ ಮಾಡಬೇಕಂದ್ರೆ ಆಗ್ತಾಯಿಲ್ಲ ಒಬ್ಳಿಗೇನೆ. ಯಾರಾದರೂ ಒಬ್ಬರು ಹೆಲ್ಪ್ ತೊಗೊಂಡ್ರೆ ಈ ರೀತಿ ಕೆಲಸಗಳೆಲ್ಲ ಆಗ್ತಾಯಿದೆ. ನಾವು ಖುಷಿಗೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತಂದು ಹೇಳ್ಬಿಟ್ಟು ಆವಾಗ ಏನೂ ಆಗಲ್ಲ ಬಿಡು ಕ್ಲೀನ್ ಮಾಡ್ಬೋದು ಅಂತ ಮಾಡಿಸ್ತೀವಿ. ಅದು ಮಾಡಿಸಾದ್ಮೇಲೆ ಅದನ್ನ ಮೇಂಟೈನ್ ಮಾಡಬೇಕಲ್ಲ, ಅವಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಇನ್ನೊಂದು, ನಾನು ಈ ವೀಡಿಯೋಸ್ ಮಾಡದೇ ಇರೋ ಮುಂಚೆ ತುಂಬ ಚೆನ್ನಾಗಿ ನಾನು ಒಬ್ಬಳೇ ಕ್ಲೀನ್ ಮಾಡ್ತಾಯಿದ್ದೆ ಮನೆ ಫುಲ್ಲೂ. ವೀಡಿಯೋಸ್ ಯಾವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ನೋ ಆವಾಗಿಂದ ಮನೆ ಕೆಲಸ ಮತ್ತು ವೀಡಿಯೋ ಕೆಲಸ ಡಬಲ್ ಆಯ್ತಲ್ವ. ಸೊ ಅವಾಗಿಂದ ಕ್ಲೀನಿಂಗ್ ಕೆಲಸ ಸ್ವಲ್ಪ ನನಗೆ ಜಾಸ್ತಿ ಆಗ್ತಾಯಿದೆ ಮನೆ ಕೆಲಸ ಎಲ್ಲನೂ. ಅದಕ್ಕೆ ಯಾರ್ದಾದ್ರೂ ಒಬ್ರದ್ದು ಈ ರೀತಿ ಮಕ್ಕಳದು ಇಲ್ಲ ನಮ್ಮ ಮನೆಯವ್ರದ್ದು ಹೆಲ್ಪ್ ತೊಗೊಂಡ್ರೇ ಆಗುತ್ತೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಇದನ್ನು ರೆಡಿ ಮಾಡ್ತೀನಿ ಅಂದರೆ ಇದನ್ನು ಕ್ಲೀನ್ ಮಾಡಿಕೊಡ್ತೀನಿ ಅಂದರು. ಸೊ ಅದು ಗ್ಲಾಸ್ ಎಲ್ಲ ನೀಟಾಗಿ ಎಲ್ಲ ತೆಗೆದಿದ್ರು ಈಚೆಗೆ, ಫುಲ್ ಧೂಳೆ ಕುತ್ಕೊಂಡಿತ್ತು ಜಾಸ್ತಿನೇ. ಈ ಮಧ್ಯೆ ಸ್ವಲ್ಪ ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅವರು ಮಾಡಿಕೊಡ್ತೀನಿ ಅಂದಿದ್ದಕ್ಕೆ ಇವಾಗ ಎಲ್ಲ ನೀಟಾಗಿ ಎಲ್ಲ ತೆಗೆದ್ಬಿಟ್ಟು ಒರೆಸಿ ಎಲ್ಲ ಇಡ್ತಾ ಇದ್ದೀವಿ. ಅವರು ಕ್ಲೀನಾಗಿ ಅದೆಲ್ಲ ಒರೆಸಿ ಕೊಟ್ಟರು ಅಷ್ಟೇ, ಮತ್ತೆ ಜೋಡಿಸೋದೆಲ್ಲ ನಂದೇ ಕೆಲಸ. ಅವ್ರಿಗೆ ಬರಲ್ವಲ್ಲ ಯಾವ್ದು ಎಲ್ಲಿಡಬೇಕು, ಯಾವ ರೀತಿ ಇಡಬೇಕು, ಯಾವ ರೀತಿ ಚೆನ್ನಾಗಿ ಕಾಣುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ನಾನೇ ಇಡ್ತಾ ಇದ್ದೀನಿ. ನೋಡಿ ಈ ಗ್ಲಾಸ್ ಅಂತೂ ಅದು ನೋಡಿ ಇಷ್ಟ ಆಗಿ ತೊಗೊಂಡಿದ್ದೆ, ಅವನ್ನ ಯೂಸ್ ಮಾಡ್ತಾ ಇಲ್ಲ ನಮ್ಮ ಮನೆಯವರು ಹೇಳಿದ್ರು. ಸೊ ಇವ್ನ ಯೂಸ್ ಮಾಡ್ತಾ ಇಲ್ಲ, ಸುಮ್ಮನೆ ಶೋಕೇಶಲ್ಲಿ ಇಟ್ಟಿದ್ಯಾ ತಗೊಂಡು ಅಂತಂದರು. ಇನ್ನೇನು ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ ಹೇಳೋ ಅಂತಂದು ಹೇಳ್ದೆ ನಮ್ಮ ಮನೆಯವರಿಗೆ.
ಮತ್ತು ಇವರು ಕ್ಲೀನಿಂಗ್ ಕೆಲಸ ಸ್ವಲ್ಪ help ಮಾಡಿ ಹಂಗೆ ವೀಡಿಯೋ ಶೂಟ್ ಮಾಡಿಕೊಡ್ತಾ ಇದ್ದಾರೆ ನನಗೆ. ಪರವಾಗಿಲ್ಲ, ಈ ಕೆಲಸಗಳಾದರೂ ಮಾಡಿಕೊಟ್ರಲ್ಲ, ಅದೇ ಖುಷಿ ಆಗ್ತಾಯಿದೆ. ಸೊ ಮನೆ ಫುಲ್ಲು ನಾವು ಐಟಮ್ಸ್ ಎಷ್ಟಿರಬೇಕು ಅಂತ ಇಷ್ಟಪಡ್ತೀವೋ ಸೊ ಅದನ್ನು ಮೇಂಟೈನ್ ಮಾಡೋಕ್ಕೂ ನಿಜ ಅಷ್ಟೇ ಪೇಷನ್ಸ್ ಇರಬೇಕು. ಸುಮ್ಮನೆ ಅಲ್ಲ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು ಅಂದರೆ. ಆದಷ್ಟು ನಾನು ನನಗೆ ಆಗಿರೋಂಥ ಅನುಭವದ ಪ್ರಕಾರ ಹೇಳ್ತೀನಿ, ಮನೆಯಲ್ಲಿ ಐಟಮ್ಸು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಈ ರೀತಿ ಮನೆ ಫುಲ್ ಇಟ್ಕೊಂಡ್ರೆ ತುಂಬ ರಿಸ್ಕ್ ಅನಿಸುತ್ತೆ ಕೆಲಸಗಳು ಮಾಡೋದು. ಅಂದರೆ ಮನೆಯಲ್ಲೇ ಇರೋರ್ಗಾದರೆ ಈಸಿ ಆಗುತ್ತೆ, ಏನಾದರೂ ಹೊರಗಡೆ ಕೆಲಸ ಮಾಡ್ಕೊಂಡು ಬಂದು, ಇಲ್ಲ ಮನೆಯಲ್ಲಿ ಈ ರೀತಿ ವೀಡಿಯೋಸು, ನಾನೀಗ ಚಿಕ್ಕ ಮಕ್ಳಿರೋರು ಇಂಥವ್ರಿಗೆಲ್ಲ ತುಂಬ ಹೆವಿ ಅನಿಸುತ್ತೆ ಕೆಲಸ. ಅದಕ್ಕೋಸ್ಕರ ನನಗೆ ತಿಳಿದಿರೋದು, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಫೈನಲಿ ಈ ರೀತಿ ಕ್ಲೀನ್ ಆಯಿತು ಶೋಕೇಶ್ ಒಂದು ಆ ರೀತಿ ಕ್ಲೀನ್ ಮಾಡಿಕೊಟ್ರು. ಆಮೇಲೆ ಅಡುಗೆ ಮನೆಗೆ ಬಂದೆ, ಈ ಪೊರೆ ಎಲ್ಲ ತೆಗಿಯೋಣ ಅಂತ. ಅಡುಗೆ ಮನೆ ನಾನು ತುಂಬ ಸರಿ ನೀವು ಕೇಳ್ತಾ ಇದ್ರಿ, ಅಡುಗೆ ಮನೆ ಟವರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತಂದು ಹೇಳ್ಬಿಟ್ಟು. ಇದನ್ನು ಒಂದು ಸ್ವಲ್ಪ ದಿನ ನಾನೆಲ್ಲ ರೆಡಿ ಮಾಡ್ತೀನಿ. ರೆಡಿ ಮಾಡಿ ಆದಮೇಲೆ ಬರೀ ಅಡುಗೆ ಮನೆಯದೇ ಒಂದು ಸ್ವಲ್ಪ ಕ್ಲಿಪ್ ನಿಮಗೆ ಆ್ಯಡ್ ಮಾಡ್ತೀನಿ ತೆಗೆದು. ಚೆನ್ನಾಗಿ ಅದೆಲ್ಲ ಸೌದೆಯಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ವಲ್ಲ, ಅದಕ್ಕೋಸ್ಕರ ಆ ರೀತಿ ಎಲ್ಲ ಬ್ಲಾಕ್ ಆಗಿರೋದು ಗೋಡೆಗಳೆಲ್ಲನೂ. ಅದಕ್ಕೆ ಶೀಟ್ಸ್ ಹಾಕ್ಬಿಟ್ಟು ನಾನು ಮೀಶೋಲ್ಲ ಇಲ್ಲ ಅಮೆಜಾನೆಲ್ಲ ಬುಕ್ ಮಾಡ್ತೀನಿ. ವಾಲ್ಪೇಪರ್ ಬರುತ್ತಲ್ಲ ಅದು, ಆ ಪೇಪರ್ಸ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಹೊಸ ಲುಕ್ ಥರ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಅದು ಬಳಸ್ಕೊಳ್ಳೋ ಅಂಥ ಪಾತ್ರೆಗಳು ಸ್ವಲ್ಪ ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಕೊಂಡಿದ್ದೀನಿ, ಇನ್ನು ಮೇಲ್ಗಡೆ ಇರೋದೆಲ್ಲ ಬಳಸ್ಕೊಳ್ದೇ ಇರೋದೆಲ್ಲನೂ. ಸೊ ಇದಕ್ಕೆ ನಾವು ಮನೆ ಕ್ಲೀನಿಂಗ್ ಇಟ್ಕೊಂಡಾಗ ಒಂದು ಸಾರಿ ಏನು ಮಾಡೋಣ ಅಂತ ಐಡಿಯಾ ಮಾಡಿದ್ದೀನಿ ಅಂದರೆ, ಸೊ ಅದಕ್ಕೆಲ್ಲ ಈ ನಾವು ಉಡದೇ ಇರೋವಂಥ ಸೀರೆಗಳು ಇಲ್ಲ ಕಾಟನ್ ಬಟ್ಟೆಗಳು ಇರ್ತಾವಲ್ಲ, ಸೊ ಅವನ್ನೆಲ್ಲ ನೀಟಾಗಿ ಇವನ್ನೆಲ್ಲ ತೊಳೆದ್ಬಿಟ್ಟು ಒಂದು ಸಾರಿ ಆವಾಗ ಅದೆಲ್ಲ ಮೇಲ್ಗಡೆ ಆ ಥರ ಎಲ್ಲ ಸೀರೆ ಅದು ಆಗಿರ್ಬೋದು ಇಲ್ಲ ಬಟ್ಟೆ ಆಗಿರ್ಬೋದು ಒದಿಸ್ಬಿಟ್ರೆ ಸೊ ಧೂಳು ಏನೂ ಕುತ್ಕೊಳ್ಳಲ್ಲ, ಕವರ್ಸ್ ಎಲ್ಲ ಸಿಗಲ್ಲ, ಎಲ್ಲಿ ಸಿಗುತ್ತೆ ಆ ಥರ ದೊಡ್ಡ ದೊಡ್ಡ ಕವರ್ಗಳೆಲ್ಲ ಒದಿಸೋ ಅಂಥದ್ದು. ಆ ರೀತಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಫುಲ್ ಸುಮ್ಮನೆ ಧೂಳು ಕೂತ್ಕೊಳ್ಳುತ್ತೆ ವೇಸ್ಟಾಗಿ, ಮತ್ತು ನನಗೆ ಯಾವಾಗಲೂ ಪಾತ್ರೆಗಳು ನೋಡ್ದಂಗೆಲ್ಲ ಧೂಳಿದೆ ತೊಳಿಬೇಕು ಅನಿಸುತ್ತೆ. ಅದಕ್ಕೆ ಧೂಳು ಕೂರ್ ಕೂರದೇ ಇರಲಿ ಅನ್ನೋದಕ್ಕೆ ಈ ಐಡಿಯಾ ಮಾಡಿದ್ದೀನಿ. ಎಲ್ಲ ಶೇರ್ ಮಾಡ್ಕೊತೀನಿ ಹೇಳ್ರಿ ಮುಂದಿನ ವೀಡಿಯೋಸಲ್ಲಿ ಏನೇನು ಮಾಡ್ತೀನಿ ಏನು ಅಂತಂದು ಹೇಳ್ಬಿಟ್ಟು. ಈಗ ಆ ಕಡೆ ಶೆಲ್ಫ್ ಇತ್ತಲ್ಲ, ಅಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇಟ್ಟಿದ್ದೀನಿ, ದೊಡ್ಡದು ಇಡ್ಲಿ ಪಾತ್ರೆ ಎಲ್ಲನೂ. ಸೊ ಬಳಸ್ಕೊಳ್ದಿರೋವೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಡ್ರಮ್ ಅಂತೆ ಚಿಕ್ಕದು, ಮತ್ತು ಸ್ಟೋರ್ ರೂಮಲ್ಲಿ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಇಟ್ಟಿದ್ದೀನಿ ನಾವು ಬಳಸ್ಕೊಳ್ದೇ ಇರೋ ಅಂಥವೆಲ್ಲನೂ. ಸ್ವಲ್ಪ ಪ್ಲಾಸ್ಟಿಕ್ಕು ಮತ್ತು ಸ್ಟೀಲ್ವು ಎಲ್ಲ ಇಟ್ಕೊಂಡಿದ್ದೀನಿ ಹೇಳ್ರಿ. ನೋಡಿ, ಸ್ಟವ್ ಅದು ನಾಲ್ಕು ಸಾರಿ ಮೂರು ಬ ಇದು ಬರುತ್ತಲ್ಲ ಬರ್ನಲ್ದು ಸ್ಟವ್ವು, ಗಾಜಿಂದು ಪ್ರೆಸ್ಟೇಜು, ಅದನ್ನೇ ತೊಗೊಂಡಿದ್ದೀನಿ. ಇದು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಅದನ್ನು ಇಟ್ಕೊತೀನಿ ಕೆಳಗಡೆ ಇನ್ಮೇಲೆ. ಸೊ ಭಾಳ ದಿನ ಆಯಿತು ತೊಗೊಂಡು, ಸೊ ಅದಕ್ಕೋಸ್ಕರ ಅದನ್ನು ಹಂಗೆ ಎತ್ತಿಟ್ಟಿದ್ದೀನಿ. ಈಗ ಅಡುಗೆ ಮನೆದೆಲ್ಲ ಧೂಳು ತೆಗೆಯೋದು ಇನ್ನೇನು ಮುಗೀತಾ ಬಂತು ನೈಂಟಿ ಪರ್ಸೆಂಟು. ಇದರಲ್ಲಿರುವ ಇವಾಗ ಪಾತ್ರೆಗಳು ಅವೆಲ್ಲ ಚಿಕ್ಕ ಚಿಕ್ಕ ಕೆಳಗಡೆ ಇರ್ತಾವಲ್ಲ, ಅವನ್ನ ನೀಟಾಗಿ ಎತ್ತಿಟ್ಟು ಎಲ್ಲ ಆ ಶೆಲ್ಫ್ ಬಂಡೆಗಳಾಗಿರ್ಬೋದು ಕೆಳಗಡೆ ಎಲ್ಲ ಒರೆಸ್ಕೋಬೇಕು. ನೋಡಿ, ಹಬ್ಬ ಈ ಥರ ಏನಾದರೂ ಬಂದರೆ ಎಷ್ಟು ಕೆಲಸ ಇರುತ್ತಲ್ಲ, ಮನೆ ಕೆಲಸ ಹಾಗೆ ತುಂಬ ಕೆಲಸಗಳಿರ್ತವೆ. ಇದರಲ್ಲಿ ನನಗೆ ಈ ಧೂಳಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ಆಗಲ್ಲ, ಆದರೆ ಏನು ಮಾಡೋಕ್ಕಾಗುತ್ತೆ, ಮಾಡಲೇಬೇಕು.
ಈಗ ಅಡುಗೆ ಮನೆದೆಲ್ಲ ಆಯಿತು. ಮತ್ತು ಅವೆಲ್ಲ ಬಾಕ್ಸ್ಗಳು ಎಲ್ಲ ತೆಗ್ದಿಟ್ಟಿದ್ದೀನಿ. ಅದನ್ನು ನೀಟಾಗೆಲ್ಲ ಒರೆಸ್ಕೊಂಡು ಆಮೇಲೆ ಅವನ್ನೆಲ್ಲ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ ನೀಟಾಗಿ ಆ ಕಡೆ ಎತ್ತಿಟ್ಟು ಮತ್ತು ಇಲ್ಲಿ ಬೀರು ಇಟ್ಟಿದ್ದೀವಲ್ಲ, ಎರಡು ಬೀರು, ಆ ರೂಮ್ಗೆ ಬಂದೆ. ಈ ಟೀಪಾಯ್ ಇದೆ ಇಲ್ಲಿ ಚಿಕ್ಕದು, ಅದ್ರ ಮೇಲೆ ನಾನು ಈ ರೀತಿ ಸ್ವಲ್ಪ ನಾನು ಬಳಸ್ಕೊಳ್ಳೋ ಅಂಥವಂದರೆ ಈ ಜ್ಯುವೆಲರಿ ಅಂತೆ ನನ್ನ ಆರ್ಟಿಫಿಷಿಯಲ್ ಅವೆಲ್ಲ ಇರ್ತಾವಲ್ಲ, ಆ ಥರದವೆಲ್ಲ ಒಂದು ಬ್ಯಾಗ್ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಕ್ಕಳು ಅದೇನು ಹುಡ್ಕಕ್ಕೆ ಬರ್ತಾರೋ ಗೊತ್ತಿಲ್ಲ ಆಗಲಿ, ಸೊ ಎಲ್ಲ ಕಿತ್ತು ಕಿತ್ತು ಹಾಕ್ಬಿಡ್ತಾನೆ. ಅರವಿಂದನೇ ಜಾಸ್ತಿ ಕೆಲಸ ಈ ಥರ ಕೆಲಸಗಳು, ಅದಕ್ಕೆ ಎಲ್ಲ ಕಿತ್ತಾಕಿದ್ರು. ಸೊ ಅವನ್ನ ನೀಟಾಗಿ ನಮ್ಮ ಮನೆಯವ್ರು ಬೈತಾಯಿದ್ರು, ಅವನ್ನೆಲ್ಲ ನೀಟಾಗಿ ಒಂದು ಬ್ಯಾಗ್ ಹಾಕಿಡು, ಏನಕ್ಕೆ ಆತಿ ಆ ರೀತಿ ಇಡ್ತೀಯ ಅಂತಂದು. ಅವರು ಕಿತ್ತಾಕ್ಬಿಟ್ಟವ್ರೆ ಬ್ಯಾಗಲ್ಲಿರೋವೆಲ್ಲ ತಗೊಂಡು. ಅದಕ್ಕೆ ನೀ ಇವಾಗ ಒಂದು ಬ್ಯಾಗ್ ಎಲ್ಲ ಜೋಡಿಸ್ಬಿಟ್ಟು ಒಂದೇ ಕಡೆ ಇಟ್ಬಿಡೋಣ. ಬ್ಯಾಗ್ ಬ್ಯಾಗ್ ಇಟ್ಟರೆ ನನಗೆ ಬೇಕಾದಾಗ ನಾನೇ ತೆಗೆದ್ಬಿಟ್ಟು ಹುಡ್ಕೊಂಡು ಮತ್ತೆ ಹಂಗೆ ಎತ್ತಿಡ್ಬೋದು ಅಂತ ಆ ರೂಮಲ್ಲಿರೋದೆಲ್ಲ ಆ ರೀತಿ ಕ್ಲೀನ್ ಮಾಡಿ ಮತ್ತೆ ಹಾಲೊಳಗೆ ಬಂದೆ. ಸೊ ನೋಡಿ ಎಷ್ಟು ಧೂಳು ಆಗಲೇ ನೀವು ನೋಡ್ತಾ ಇರ್ಬೋದು, ಕಸ ಆಗಿರ್ಬೋದು, ಧೂಳು ಭಾಳ ಇದೆ. ಅದನ್ನು ಇನ್ನೊಂದು ಸ್ವಲ್ಪ ಇತ್ತು ಎತ್ತಿಡೋದು, ಅದಕ್ಕೆ ಅಲ್ಲೇ ಎತ್ತಿಡ್ತಾ ಇದ್ದೀನಿ ನೋಡಿ. ಒಂದೊಂದು ರೂಮು ಒಂದೊಂದು ರೂಮ್ ಒಂದೊಂದು ಸಾರಿ ಆ ರೀತಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದೇ ಸಾರಿ ಎಲ್ಲ ಕಡೆ ಓಡಾಡ್ತಾ ಇದ್ದರೆ ಕೆಲಸನೂ ಆಗಲ್ಲ, ಅದು ಕ್ಲೀನೂ ಆಗಲ್ಲ. ಒಂದೊಂದು ರೂಮ್ ಕ್ಲಿಯರ್ ಮಾಡ್ಕೊಂಡು ಬಂದರೆ ನನಗೂ ಸ್ವಲ್ಪ ಈಸಿ ಅನಿಸುತ್ತೆ. ಮತ್ತು ಅಲ್ಲಿ ಚೇರ್ ಮೇಲೆ ಸ್ವಲ್ಪ ಬಟ್ಟೆಗಳೆಲ್ಲ ಜೋಡಿಸಿದ್ದೆ, ಆ ಚೇರ್ ಮೇಲೆ ಇರೋದು ಆ ಚೇರ್ ತೊಗೊಂಡು ಬಂದು ಈಗ ತೊಳಿತಾ ಇದ್ದೀನಿ. ಆಗಲೇ ಒಂದು ಯೆಲ್ಲೋ ಕಲರ್ ಚೇರು ಅದೆಲ್ಲ ತೊಳೆದಿಟ್ಟಿದ್ದೀನಿ ನೋಡಿ. ಇದು ಎಲ್ಲ ಧೂಳು ತುಂಬಿತ್ತು, ಸೊ ಅವಾಗಿಂದ ತೊಳೆದಿರಲಿಲ್ಲ. ಅದಕ್ಕೆ ಫಸ್ಟ್ ಇದನ್ನು ತೊಳೆದು ಬಿಸಿಲಿಗೆ ಇಟ್ಬಿಟ್ರೆ ಚೆನ್ನಾಗಿ ಆರ್ಬಿಡುತ್ತೆ, ತೇವ ಇಲ್ದಂಗೆ. ಮತ್ತೆ ಇದ್ರ ಮೇಲೆ ಜೋಡಿಸೋ ಅಂಥವೆಲ್ಲ ಜೋಡಿಸ್ಕೋಬೋದು ಅಂತ. ಒಂದೆರಡು ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಮಾತ್ರ ಎರಡು ಚೇರ್ ಹೊರಗಡೆ ಇಟ್ಕೊಂಡಿದ್ದೀವಿ. ಯಾರಾದರೂ ಬಂದಾಗ ಕುತ್ಕೊಳ್ಳೋಕೆ ಇಲ್ಲ, ನಮ್ಮ ಮನೆಯವ್ರು ಇದ್ದಾಗ ಮನೇಲಿ ಕುತ್ಕೊತಾ ಇರ್ತಾರೆ. ಇದನ್ನ ಮಾತ್ರ ನಾನು ಏನಾದರೂ ಜೋಡ್ಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ ರೂಮಲ್ಲೇ. ಇನ್ನು ನೆಲದ ಮೇಲೆ ನಮ್ಮ ಮನೆಯಲ್ಲಿ ಕಬೋರ್ಡು ಆ ರೀತಿ ಏನಿಲ್ಲ, ಕಬೋರ್ಡ್ಸು ಇದು ಇರೋದು ಈ ಚೇರ್ಸು ಮತ್ತು ಬೀರು ಇದು ಇಷ್ಟೇ ಇರೋದು. ಅದಕ್ಕೋಸ್ಕರ ಅದು ಭಾಳ ದಿನ ಆಗಿತ್ತು ಹೇಳ್ರಿ ತೊಳೆದು. ಈಗ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ಒರೆಸಿ ಅದ್ರ ಮೇಲೆ ಜೋಡಿಸೋ ಅಂಥವೆಲ್ಲ ಜೋಡಿಸೋಣ ಅಂತ ಈ ರೀತಿ ಅದನ್ನು ತೊಳೆದು ಒಳಗಡೆ ಇಟ್ಬಿಟ್ಟು ಬಂದೆ ಹೊರಗಡೆ. ಅಷ್ಟರಲ್ಲಿ ಮತ್ತೆ ಫ್ರಿಡ್ಜ್ ಮೇಲೆ ಇರೋದೆಲ್ಲ ತೆಗೆದೆ, ಗ್ಲಾಸು ಬೊಂಬೆ ಎಲ್ಲ ಇಟ್ಟಿದ್ದೆ ಇದ್ರ ಮೇಲೆ. ಸೊ ಅಂದರೆ ಬೊಕ್ಕೆಗಳಿರ್ತಾವಲ್ಲ, ಹೂವಿನ ಬೊಕ್ಕೆಗಳು ಎಲ್ಲನೂ. ಸೊ ಸುಮ್ಮನೆ ಡೆಕೋರೇಷನ್ಗೆ ಎಲ್ಲ ತೊಗೊಂಡಿದ್ದು ಭಾಳ ರಿಸ್ಕ್ ಅನ್ನಿಸ್ತಾ ಇದೆ ಈಗ. ಅವನ್ನ ಎತ್ತಿಡೋಕ್ಕೂ ಮನ್ಸು ಬರಲ್ಲ ಮತ್ತೆ. ಅದು ಮುಂಚೆಯಿಂದ ಇಟ್ಟಿರ್ತೀವಲ್ಲ, ಅದು ಅದೇ ಥರ ಒಪ್ಪುತ್ತೆ ಮನಸ್ಸು. ಮತ್ತು ನಾವು ಕೆಲಸ ಜಾಸ್ತಿ ಆಗುತ್ತೆ ಅಂತ ಎತ್ತಿಡೋಕೆ ಹೋದರೆ ನೋಡಿ ಈಗ ಚೆನ್ನಾಗೇ ಕಾಣಲ್ಲ ಫ್ರಿಡ್ಜ್ ಮೇಲೆ ಏನೂ ಇಲ್ಲ ಅಂದರೆ. ಅದಕ್ಕೋಸ್ಕರ ಇನ್ನೇನು ಬಿಡು, ತೊಗೊಂಡಿರೋದು ಮುಗ್ದೋಯ್ತು, ತಗೊಂಡಿದ್ದೀವಿ, ಇನ್ನು ಎಷ್ಟೇ ಆದರೂ ಮಾಡ್ಬೇಕು ಕೆಲಸ ಅಷ್ಟೇ ಅಂತ ಅವನ್ನ ಒಂದು ಕಡೆ ಇಟ್ಟಿದ್ದೀನಿ, ಅವನ್ನೆಲ್ಲ ಒರೆಸಿಡಬೇಕು. ಈಗ ಹಾಲಲ್ಲಿ ಸೋಫಾ ಫಸ್ಟ್ ಇವೆಲ್ಲ ಸೋಫಾ ಕವರ್ಸ್ ಅವೆಲ್ಲ ತೆಗೆದ್ಬಿಟ್ಟು ಸೋಫಾಗಳ ಹಿಂದೆ ಎಲ್ಲ ಪೊರೆಗಳೆಲ್ಲ ಕಟ್ಟಿರುತ್ತಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಧೂಳೆಲ್ಲ ನೀಟಾಗಿ ತಕ್ಕೊಳ್ಳೋಣ ಅಂತ ಇದನ್ನು ಮುಂದೆ ಎಳಿತಾ ಇದ್ದೀನಿ. ಸ್ವಲ್ಪ ದೊಡ್ಡದೇ ಹೇಳ್ರಿ, ನಮ್ಮ ಅಮ್ಮರ ಮನೆಗಿಂತಲೂ ನಮ್ಮ ಮನೆ ಸ್ವಲ್ಪ ದೊಡ್ಡದಾಗೇ ಇದೆ, ಆದರೆ ಐಟಮ್ಸು ಅಷ್ಟೇ ತೊಗೊಂಡಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಇಟ್ಟಿರೋದಕ್ಕೆ ಗ್ಯಾಪ್ ಕಾಣಿಸ್ತಾ ಇಲ್ಲ ಮನೆ ಅಷ್ಟೇ, ಎಲ್ಲ ಫುಲ್ ಆಗಿಬಿಟ್ಟಿದೆ ಮನೆ ಫುಲ್ಲು.
ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಆ ಸೋಫಾ ಕವರ್ಸ್ ಎಲ್ಲ ಒರೆಸಿ, ಅರವಿಂದ ನನಗೆ ದುಡ್ಡು ಕೇಳ್ತಾ ಇದ್ದ. ಅಂದರೆ ಬೇಗ ಬಂದಿದ್ದೇನೆ, ನಾಳೆ ನ್ಯೂ ಇಯರ್ ಅಮ್ಮ, ನಾನು ಕಟಿಂಗ್ ಹೋಗಬೇಕು, ದುಡ್ಡು ಕೊಡು ಅಂತಂದೇಳಿ ಕೇಳ್ತಾ ಇದ್ದ. ಸೊ ನಾನು ಏನಕ್ಕೆ ಇಷ್ಟು ಬೇಗ ಬಿಟ್ಟಿದ್ದಾರೆ ಅಂದರೆ, ಇಲ್ಲ ಎಲ್ರಿಗೂ ಹಾಸ್ಟ್ಲು ಮಕ್ಕಳು ಎಲ್ಲರೂ ಕೇಳ್ಕೊಂಡು ಬಂದ್ವಿ, ಸೊ ಹಾಗಾಗಿ ನಾನು ಬಂದೆ ಅಂತಂದು ಹೇಳ್ತಾ ಇದ್ದ. ಸ್ವಲ್ಪ ಗಂಟ್ಲು ಕಟ್ಟದಂಗೆ ಆಗಿದೆ, ಆಗಲೇ ಮನೆ ಕ್ಲೀನ್ ಮಾಡಿದ್ದೀನಲ್ಲ, ಸೊ ಹಂಗಾಗಿ ನೋಡಿ ಆ ಥರ ಪೊರೆ ಎಲ್ಲ ತೆಗೆದುಬಿಟ್ಟು. ಸೊ ಹಿಂಗೆ ಮನೆ ಕೆಲಸ ಯಾರಾದರೂ ಒಬ್ಬರು ಹೆಲ್ಪ್ಗೆ ಅಂತ ಇದ್ದರೆ ತುಂಬ ಬೇಗನೂ ಆಗುತ್ತೆ, ನಮಗೂ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ ಮನಸ್ಸಿಗೆ. ನಮ್ಮ ಮನೆಯವ್ರ ಮಾತಿಗಷ್ಟೇ ಹೆಲ್ಪ್ ಮಾಡ್ತೀನಂದರು ಅದೊಂದು ಶೋಕೇಶ್ದೊಂದು ಕ್ಲೀನ್ ಮಾಡಿಕೊಟ್ಟು, ಮತ್ತು ಅದೊಂದೆರಡು ಸೋಫಾ ಕ ಅದು ಚಿಕ್ಕದಿದೆಯಲ್ಲ ಚೇರ್ಸು, ಅವನ್ನೆರಡು ವರ್ ಧೂಳೆಲ್ಲ ತೆಗೆದ್ರು ಅಷ್ಟೇ, ಇನ್ನೇನು ಮಾಡಲಿಲ್ಲ. ಬರೀ ವಿಡಿಯೋ ಕವರ್ ಮಾಡ್ಕೊಡೋದು, ನಿಂತ್ಕೊಳ್ಳೋದು, ಆ ರೀತಿ ಮಾಡಿದ್ರು. ಇನ್ನೇನು ಇಟ್ಕೊಂಡಿದ್ದೀನಿ, ಮುಗ್ದಿದೆ, ಸೊ ಮಾಡಲೇಬೇಕು ಕೆಲಸ ಅಂತ ನಾನೇ ಎಲ್ಲ ಮಾಡ್ತಾಯಿದ್ದೀನಿ. ಅವನಿಗೆ ಅಮೌಂಟ್ ಕೊಡೋಣ ಅಂತಂದು ಹೇಳ್ಬಿಟ್ಟು ಅವನ ಹಿಂದೆ ಹಿಂದೆ ಓಡಾಡ್ತಾವನೆ, ನನಗೆ ಕೊಡು ಬೇಗ ಹೋಗಿ ಬರ್ತೀನಿ ಅಂತಂದು ಅರವಿಂದನಿಗೆ. ಅದಕ್ಕೆ ಅವ್ನು ಕಟಿಂಗ್ ಹೋಗಿ ಬರಲಿ, ಆಮೇಲೆ ನನ್ನ ಕೆಲಸಗಳು ಇದ್ದಿದ್ದೇ ಮಾಡ್ಕೊಳ್ಳೋಣ ಅಂತ ಅವನಿಗೆ ಕೊಡ್ತಾಯಿದ್ದೀನಿ ಅಮೌಂಟು. ನೋಡಿ, ಹಾಗೆ ನಮ್ಮ ಮನೆಯವ್ರದ್ದು ನಾನು ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ ತುಂಬ ಜನ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನಾನು ಏನು First time ಅಲ್ಲ ಬಂದಿದ್ದು ಕ್ಯಾಮ್ರಾ ಮುಂದೆ ಅವ್ರು ಮಾತಾಡೋದಕ್ಕೆ ಅಂತ, ಯಾ ಏನು ಅಂದ್ಕೊತಾರೋ ಅವ್ರಿಗೆ ಸ್ವಲ್ಪ ಭಯ ಇತ್ತು, ಜನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊತಾರೋ ನೋಡೋ ಅಂಥವ್ರು. ಸೊ ಡೈಲಿ ನಿನ್ನ ವೀಡಿಯೋಸು ನಿನ್ನನ್ನು ನೋಡಿ ನನ್ನನ್ನು ಏನಂತಾರೋ, ನನಗೆ ಮಾತಾಡೋಕ್ಕೂ ಸ್ಟ್ಯಾಂಡರ್ಡಾಗಿ ಬರಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ಪರವಾಗಿಲ್ಲ, ನೀನು ಮಾತಾಡು, ಒಪ್ಪಲಿಲ್ಲ ಅಂದರೆ ಕೇಳು ಅಂತಂದು ಹೇಳ್ದೆ ನಾನು. ಸರಿ ಆಯಿತು ಅಂತಂದು ಅವರು ಮಾತಾಡಿದ್ರು. ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ನೀವು. ನನಗಂತೂ ತುಂಬ ಖುಷಿ ಆಯಿತು ಮೆಸೇಜ್ ಎಲ್ಲ ನೋಡಿಬಿಟ್ಟು. ಹಾಗೆ ನಮ್ಮ ಮನೆಯವರು ಅಷ್ಟೇ ಖುಷಿಪಟ್ಟರು, ಪರವಾಗಿಲ್ಲಮ್ಮ ನಿನ್ನ ವ್ಯೂವರ್ಸು ನಿಮ್ಮ ಸಬ್ಸ್ಕ್ರೈಬರ್ಸು ನನ್ನನ್ನು ಇಷ್ಟಪಟ್ಟರು ಅಂತಂದು ಹೇಳ್ಬಿಟ್ಟು ಖುಷಿಯಿಂದ ಓಡಾಡ್ತಾಯಿದ್ರು. ಯಾವುದೇ ಒಂದೇ ಒಂದು ಬ್ಯಾಡ್ ಕಮೆಂಟು ಬಂದಿರಲಿಲ್ಲ ನಿಜವಾಗ್ಲೂ. ತುಂಬ ಚೆನ್ನಾಗಿ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ಅವ್ರು ಮಾತಾಡಿರುವಂಥ ರೀತಿ, ನನ್ನ ಮನಸ್ಥಿತಿ ಆಗಿರ್ಬೋದು, ಅವರ ಮನಸ್ಥಿತಿ ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ರಿ.
ಅವರಿಗೆ ಇಷ್ಟು
ಇಷ್ಟು ದಿನ ಒಂದು ಮುಜುಗರ ಇತ್ತು, ನಾನು ಬಂದು ಮಾತಾಡಿದ್ರೆ ಏನಾದರೂ ಬೈತಾರೋ ಏನೋ ಕಾಮೆಂಟ್ ಸೆಕ್ಷನಲ್ಲಿ ಸ್ವಲ್ಪ ಭಯ ಜಾಸ್ತಿ ಇತ್ತು. ನಾನು ಹೇಳಿದ್ದಕ್ಕೆ ಬಂದು ಮಾತಾಡಿದ್ರು ಧೈರ್ಯವಾಗಿ, ತುಂಬ ಚೆನ್ನಾಗೇ ಮಾತಾಡಿದ್ದಾರೆ ಅವರು. ನಾನು ವೀಡಿಯೋ ಎಲ್ಲ ಚೆಕ್ ಮಾಡಿದ್ನಲ್ಲ, ಭಾಳ ಚೆನ್ನಾಗಿ ಮಾತಾಡಿದ್ರು. ಅದಕ್ಕೆ ಖುಷಿಯಿಂದ ಓಡಾಡ್ತಾ ಇದ್ರು, ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು, ನಿನಗಿಂತಲೂ ನನಗೆ ಜಾಸ್ತಿ ಕಾಮೆಂಟ್ಸ್ ಬಂದಿದ್ದಾವೆ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಸರಿ ಬಿಡು ಆಯಿತು, ನಿನ್ನ ಮಾತು ಇಷ್ಟಪಡಲಿ, ಇಷ್ಟಪಟ್ಟಿದ್ದಾರೆ ಅಂತ ನಾನು ಖುಷಿಯಿಂದನೇ ಮಾತಾಡ್ತಾ ಅವ್ರ ಜೊತೆ ಹಾಗೆ ಆ ವಿಡಿಯೋ ಬಗ್ಗೆ ತುಂಬ ಮಾತಾಡಿದ್ವಿ. ಏನಿಲ್ಲ, ಈ ರೀತಿ ಹೊಸಬರು ಕ್ಯಾಮ್ರಾ ಮುಂದೆ ಬಂದಾಗ ನಾವು ಸ್ವಲ್ಪ ಧೈರ್ಯ ಕೊಡಬೇಕು, ಎಂಕರೇಜ್ ಮಾಡಬೇಕು. ಆವಾಗ ಅವ್ರಿಗೆ ಮಾತಾಡೋಕೆ ಬರಲ್ಲ ಅಂದ್ರೂ ಸ್ವಲ್ಪ ನಮ್ಮ ಎಂಕರೇಜಿಂದ, ನಾವು ಮಾಡುವಂಥ ಸಪೋರ್ಟಿಂದ ಅವ್ರಿಗೂ ಧೈರ್ಯ ಬರುತ್ತೆ ಮಾತಾಡೋದಕ್ಕೆ. ಹಾಗಾಗಿ ನಾನೇ ನಿನ್ನನ್ನು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊತಾರೆ, ನಿನ್ನ ಮಾತು ಚೆನ್ನಾಗಿ ಇಷ್ಟಪಡ್ತಾರೆ, ಬಾ ಬಾ ಅಂತ ಕರೆದೆ. ಆಮೇಲೆ ಬಂದರು, ತುಂಬ ಚೆನ್ನಾಗೇ ಮಾತಾಡಿದ್ರು ಹೇಳ್ರಿ. ನನಗೂ ತುಂಬ ಇಷ್ಟ ಆಯಿತು ಅವ್ರ ಮಾತು ಕೇಳಿ.
ಇನ್ನೇ ನೋಡಿ, ಇದು ಸೋಫಾದೆಲ್ಲ ನೀಟಾಗಿ ಈ ರೀತಿ ಎತ್ತಿಟ್ಟಿದ್ದೀನಿ. ಸೊ ಧೂಳು ಸ್ವಲ್ಪ ಶೀಟಿನ ಮನೆ ಆಗಿರೋದ್ರಿಂದ ನಮ್ಮ ಮನೇಲಿ ಸ್ವಲ್ಪ ಧೂಳು ಜಾಸ್ತಿನೇ ಇರುತ್ತೆ. ಹಾಗಾಗಿ ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರಬೇಕು. ನಾವು ಹಬ್ಬ ಹುಣ್ಣಿಮೆ ಅಂತಂದು ಕುತ್ಕೊಂಡ್ರೂ ಆಗಲ್ಲ. ಸೊ ಯಾವಾಗಲೂ ಕ್ಲೀನ್ ಮಾಡ್ ಮಾಡ್ತಾ ಇದ್ರೇ ಚೆನ್ನಾಗಿರುತ್ತೆ ಮನೆ. ಸ್ವಲ್ಪ ಮೋಲ್ಡ್ ಮನೆಗಳಲ್ಲಿ ಹಿಂಗೆಲ್ಲ ಸ್ವಲ್ಪ ಅಷ್ಟಾಗಿ ಧೂಳು ಸೇರಲ್ಲ. ನಮ್ಮದು ಶೀಟಿನ ಮನೆ ಆಗಿರೋದ್ರಿಂದ ಭಾಳ ಧೂಳಿರುತ್ತೆ, ಪೊರೆ ಎಲ್ಲ ಜಾಸ್ತಿ ಕಟ್ತಾ ಇರುತ್ತೆ. ಅದು ಕ್ಲೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಇಲ್ಲ. ಯಾರಾದರೂ ಸಡನ್ನಾಗಿ ಬಂದ್ರೂ ಮನೆಗೆ ಇವರೇನು ಮನೆ ಕ್ಲೀನ್ ಮಾಡ್ತಾರೋ ಇಲ್ವೋ ಅಂದ್ಕೊಬಿಡ್ತಾರೆ ಅನ್ನೋದೊಂದು ಫೀಲ್ ಇರುತ್ತೆ ಮನಸ್ಸಲ್ಲಿ ಹೆಣ್ಮಕ್ಳಿಗೆ. ಅದಕ್ಕೋಸ್ಕರ ಕಷ್ಟಪಟ್ಟು ಎಲ್ಲ ಕೆಲಸಗಳು ಮಾಡ್ಕೊತಾ ಇರಬೇಕು, ಕ್ಲೀನಾಗಿರ್ಬೇಕು ಮನೆ ಅಂದರೆ. ನೋಡಿ, ಆ ಫ್ರಿಡ್ಜ್ ಕವರ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಅದ್ರ ಮೇಲೆ ಇಡುವಂಥವು ಬೊಕ್ಕೆಗಳು ಎಲ್ಲನೂ ಅವನು ನೀಟಾಗಿ ಒರೆಸಿ ತೊಗೊಂಡು ಬಂದು ಇಡ್ತಾ ಇದ್ದೀನಿ ಎಲ್ಲ ಒಂದೊಂದಾಗಿ ಜೋಡಿಸ್ತಾ. ಹಾಲಲ್ಲಿ ಸೋಫಾ ಮೇಲೆ ಇಡೋವಂಥದ್ದೆಲ್ಲ ಈ ಕಡೆ ಇಡ್ತಾ ಇದ್ದೆ ಒರೆಸ್ಬಿಟ್ಟು. ಇನ್ನೂ ಅದಕ್ಕೆ ಕವರ್ಸ್ ಏನೂ ಹಾಕಿಲ್ಲ. ಸೊ ಈಗ ನೆಲ ಒರೆಸ್ಬಿಟ್ಟು ಹಾಕಿದ್ರೆ ಕ್ಲೀನಾಗಿರುತ್ತೆ. ಈಗ ನಾನು ನೆಲ ಏನೂ ಒರೆಸಿಲ್ಲ, ಫುಲ್ ಎಲ್ಲ ಈ ರೀತಿ ಕ್ಲೀನ್ ಮಾಡಿದ್ದೀನಿ ಇನ್ನೂ. ಸೊ ಅಷ್ಟರಲ್ಲಿ ನಾವು ನೆಲ ಒರೆಸ್ದೇನೆ ಬಟ್ಟೆಗಳು ಹಾಕ್ಬಿಟ್ರೆ ಈ ಅರವಿಂದು, ಲಾಸ್ಯ ಮತ್ತು ಮಾನ್ವಿಕ್ ಇರ್ತಾರಲ್ಲ, ಸೊ ಅವ್ರು ಹಂಗೆ ಓಡಾಡೋದು ಬರೋದು, ಅದ್ರ ಕ ಅದ್ರ ಮೇಲೆ ಕುತ್ಕೊಬಿಡೋದು ಹತ್ತಿ, ಅವಾಗ ಗಲೀಜಾಗ್ಬಿಡುತ್ತೆ ಬಟ್ಟೆಗಳು. ಅದಕ್ಕೆ ಅದನ್ನು ಒರೆಸೋವರೆಗೂ ಹಿಂಗೆ ಇರಲಿ ಅಂತಂದು ಎಲ್ಲ ತೆಗ್ದಾಕಿದ್ದೀನಿ ಕವರ್ಸ್ ಎಲ್ಲನೂ. ಸೊ ನೋಡಿ, ಮತ್ತು ಈ ಸೋಫಾ ಮೇಲೆ ಇಡೋವಂಥವೇ ಇಷ್ಟೆಲ್ಲ. ನಾನು ಟ್ರೈಪಾಡು ಎಲ್ಲ ಇಲ್ಲೇ ಇಟ್ಕೊತೀನಿ. ಅದು ಸಪ್ರೇಟಾಗೆ ಒಂದು ರೂಮ್ ಥರ ಮಾಡ್ಕೋಬೇಕು ನಾನು. ಯೂಟ್ಯೂಬ್ಗೆ ಸಂಬ ಸಂಬಂಧಪಟ್ಟಿರೋವೆಲ್ಲ ಒಂದು ರೂಮಲ್ಲಿ ಜೋಡಿಸ್ಕೋಬೇಕು. ಸೊ ಈ ರೀತಿ ಎಲ್ಲ ಒಂದೇ ಹತ್ರ ಇಟ್ಕೊಂಡ್ರೆ ಗಲೀಜಾಗೂ ಕಾಣುತ್ತೆ, ಮತ್ತು ನನಗೂ ಟೈಮ್ಗೆ ಸಿಗಲ್ಲ ಇಲ್ಲಾಂದ್ರಲ್ಲೇ ಇಟ್ಬಿಟ್ರೆ. ಅದಕ್ಕೆ ಸಪ್ರೇಟಾಗಿ ಒಂದು ಟೇಬಲ್ಲು ಎಲ್ಲ ಇಟ್ಕೊಂಡ್ರೆ ನೋಡೋಣ ಮುಂದಕ್ಕೆ ನನ್ನದೊಂದು ಕನಸಿದೆ, ಕ್ಯಾಮ್ರಾ ಒಂದು ಸಿಸ್ಟಮ್ ಈ ರೀತಿ ತೊಗೋಬೇಕು ಅಂತ. ಅದೆಲ್ಲ ಆದಾಗ ಅದನ್ನು ಯೂಟ್ಯೂಬ್ ರೂಮ್ ಥರ ಕನ್ವರ್ಟ್ ಮಾಡ್ಕೊತೀನಿ ಯಾವುದಾದ್ರೂ ಇದು ಎರಡರಲ್ಲಿ ಒಂದು. ಸೊ ಅವಾಗ ತೋರಿಸ್ತೀನಿ ನಿಮಗೆ ಎಲ್ಲನೂ. ಈಗ ಸದ್ಯಕ್ಕೆ ಇಲ್ಲೇ ಇರಲಿ ಅಂತ. ಮತ್ತು ಇಲ್ಲಿ ಹೋಮ್ ಥಿಯೇಟ್ರ್ ಸೌಂಡ್ ಬಾಕ್ಸ್ ಇತ್ತಲ್ಲ, ಸೊ ಇವನ್ನ ಒರೆಸ್ತಾ ಇದ್ದೀನಿ. ನಾವೇನಾದರೂ ಈ ರೀತಿ ಮನೆ ಕ್ಲೀನಿಂಗ್ ಆಗಿರ್ಬೋದು, ಮನೆ ಕೆಲಸ ಏನಾದರೂ ಇಟ್ಕೊಂಡ್ರೆ ಆ ರೀತಿ ಸಾಂಗ್ಸ್ ಇಟ್ಕೊಂಡು ಕೆಲಸ ಮಾಡೋದು ತುಂಬ ಅಭ್ಯಾಸ ನನಗೆ. ನನಗೆ ಅವಾಗಿಂದ ಹೇಳ್ತಾ ಇರೋದಕ್ಕೆ ಇದೊಂದು ಚಿಕ್ಕ ಸೌಂಡ್ ಬಾಕ್ಸ್ ತಂದು ಕೊಟ್ಟಿದ್ರು. ಸುಮಾರು ಅಂದರೆ ಇದು ಭಾಳ ವರ್ಷನೇ ಆಯಿತು, ನಾಲ್ಕೈದು ವರ್ಷದ ಮೇಲೇ ಆಯಿತು ಇದನ್ನು ತೊಗೊಂಡು. ಆದರೂ ಹಾಳು ಮಾಡ್ದೇ ನೀಟಾಗಿ ಆ ರೀತಿ ಬಳಸ್ಕೊತಾ ಇದ್ದೀನಿ. ನನ್ನ ನನಗೆ ಬೇಕಾಗಿರೋ ವಸ್ತು ಅಲ್ಲ ಇದು, ನನಗೆ ಬೇಕಾಗಿರೋ ಅಂಥದ್ದಲ್ಲ ಅಂತ ಹೇಳೋದಕ್ಕಿಂತಲೂ ನನ್ನ ಮನೆಯಲ್ಲಿ ಜಾಸ್ತಿ ಯಾವುದು ಬೇಗ ಹಾಳು ಮಾ ಹಾಳಾಗೋ ಹಾಳು ಮಾಡೋಕ್ಕೆ ಬಿಡಲ್ಲ, ಅಂದರೆ ಬೇಗ ಹೊರಟೋಗಕ್ಕೆ ಬಿಡಲ್ಲ. ನೀಟಾಗಿ ಸೇಫಾಗೆ ನೋಡ್ಕೊತೀನಿ ಯಾವುದೇ ಒಂದು ವಸ್ತು ಆಗಿರ್ಬೋದು, ಒಂದು ಏನೇ ಆಗಲಿ, ಎನಿ ಒನ್ ಯಾವುದೇ ಆಗಿರ್ಬೋದು ಆ ರೀತಿ. ಸೊ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಅದಾದಮೇಲೆ ನೆಲನೂ ಒರೆಸ್ದೆ. ಈಗ ಮತ್ತು ಜನವರಿ ದಿನ, ನ್ಯೂ ಇಯರ್ ದಿನ ಸಂಜೆ ಇದು ಅಯ್ಯಪ್ಪ ಸ್ವಾಮಿ ಪ ಇದು ಯಾವುದು ಅಗ್ನಿಗುಂಡ ಅಂತಾರಲ್ಲ, ಅದು ನಮ್ಮೂರು ಸ್ಕೂಲ್ ಬೈಲಲ್ಲಿ ಇಟ್ಕೊಂಡಿದ್ರು ಸ್ಕೂಲ್ ಹತ್ರ. ಇನ್ನು ನನ್ನ ಮಗನೂ ಮಾಲೆ ಹಾಕಿದಾನಲ್ಲ, ಹೋಗಿ ಸ್ವಲ್ಪ ಹೊತ್ತು ನೋಡ್ಕೊಂಡು ಬರೋಣ ಅಂತ. ಚಳಿ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು, ಹೊರಗಡೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಸ್ವೆಟ್ರ್ಗಳೆಲ್ಲ ಹಾಕ್ಕೊಂಡು ನಾನು, ಲಾಸ್ಯ, ರೋಜಾ ಮತ್ತು ನಮ್ಮ ಮನೆಯವರು, ನಮ್ಮಮ್ಮ, ನಮ್ಮ ರೋಜಾ ಅವರಮ್ಮ ಎಲ್ಲರೂ ಬಂದಿದ್ದರು.
ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದೀವಿ ಈಗ ಸ್ಕೂಲ್ ಹತ್ರ. ಈ ಪಾರುನ ನಾವು ಕಟ್ಟಾಕ್ ಬಂದಿದ್ರೆ ಜಾಸ್ಕೊಂಡು ಬಂದ್ಬಿಟ್ಟವಳೆ. ಸೊ ಎಲ್ಲಿದ್ರೆ ಅಲ್ಲಿ ನನ್ನ ಜೊತೆ ಪಾರು ಮತ್ತು ನಮ್ಮಮ್ಮ ನಮ್ಮ ರೋಜನ್ ಜೊತೆ ಅವ್ರದ್ದೊಂದು ಗಂಡು ನಾಯಿ ಮರಿ ಐತೆ ಅದೊಂದು. ಸೊ ಹಂಗೆ ನೋಡಿ ನಾವು ಬಂದಿದ್ದಕ್ಕೆ ಹಿಂದಿಂದೆ ಓಡಾಡ್ತಾವೆ. ಈಗ ಸ್ಕೂಲ್ ಹತ್ರ ಎಲ್ಲರೂ ಬಂದಿದ್ದಾರೆ ಆಗ್ಲೇ. ಸೊ ಒಂದು ಕಡೆ ಕೆಂಡ ತುಳಿಯೋದಕ್ಕೆ ಅಂತ ಬೆಂಕಿ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಸುಡೋದಕ್ಕೆಲ್ಲ ಸೌದೆ ಎಲ್ಲನೂ. ಇಲ್ಲಿ ಭಜನೆ ಮಾಡೋ ಅಂಥರೆಲ್ಲ ಪೂಜೆಗೆ ಕೂತ್ಕೊಂಡಿದ್ದಾರೆ ನೋಡಿ. ಅಗ್ನಿಗುಂಡ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗಾಗಲ್ಲ ನಿದ್ದೆ ಕೆಡೋದಕ್ಕೆ, ಯಾಕಂದರೆ ಮತ್ತು ನೆಕ್ಸ್ಟ್ ಡೇ ನಾನು ಒಂದು ವೀಡಿಯೋ ಮೇಲೆ ಬೇರೆ ಊರಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಜಾಸ್ತಿ ಹೊತ್ತಿನ ವೀಡಿಯೋಸು ಎರಡು ವೀಡಿಯೋ ಬೇರೆ ರೆಡಿ ಮಾಡಬೇಕಾಗಿತ್ತು. ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿ ನಾನು ಮಲಗಬೇಕು. ಅದಕ್ಕೋಸ್ಕರ ಫಸ್ಟ್ ಹೋಗಿ ಇಲ್ಲಿ ಪೂಜೆ ನೋಡ್ಕೊಂಡು ಬಂದುಬಿಡೋಣ ಬೇಗ ಅಂತ ನಾನು ರೋಜಾ ಇವರೆಲ್ಲರೂ ಮಾತಾಡ್ಕೊಂಡು ಬಂದ್ವಿ. ಸೊ ನೋಡಿ ಬರೋಷ್ಟ್ರಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ಭಾಳ ಚೆನ್ನಾಗಿ ರೆಡಿ ಮಾಡಿದ್ರು. ಇಲ್ಲಿ ಪೂಜೆಗೆ ಅಂತ ಕೂತ್ಕೊಂಡಿರೋರು ಅಂದರೆ ನಮ್ಮೂರವರೇ ಒಬ್ಬರೇ ಸ್ವಾಮಿಯರಿರಲ್ಲ ಇವ ಇವತ್ತಿನ ದಿನ. ಸೊ ಬೇರೆ ಬೇರೆ ಊರಿಂದ ಎಲ್ಲರೂ ಬರ್ತಾರೆ. ಇದು ಅಗ್ನಿಗುಂಡ ಅಂದರೆ ಅಷ್ಟೇ. ಸೊ ಬೇರೆ ಊರವ್ರು ಎಲ್ಲರೂ ಸೇರಿಬಿಟ್ಟು ರಾತ್ರಿ ಫುಲ್ಲು ಭಜನೆಗಳೆಲ್ಲ ಮಾಡಿ ಮತ್ತು ಕಜ್ಜಾಯ ಎಲ್ಲ ದೇವಿ ಕಜ್ಜಾಯ ಎಲ್ಲ ಮಾಡ್ತಾರೆ. ಕೈಯಲ್ಲೇ ಎಲ್ಲ ಇದು ಹಿಂಡ್ತಾರಲ್ಲ ಕಜ್ಜಾಯ ಅದು, ಆಮೇಲೆ ಕೆಂಡ ತುಳಿತಾರೆ. ಸೊ ಇಷ್ಟೆಲ್ಲ ಚೆನ್ನಾಗಿರುತ್ತೆ. ನೈಟ್ ಫುಲ್ಲು ನಿದ್ದೆ ಕೆಡ್ತಾ ನೋಡ್ತಾ ಇರ್ತಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಹೊತ್ತು ಇರೋಣ ಅಂತ ಅಂದ್ಕೊಂಡ್ವಿ, ಆದರೆ ನನಗೆ ವೀಡಿಯೋ ಎರಡು ರೆಡಿ ಮಾಡಬೇಕಾಯಿತು. ಮತ್ತು ನೆಕ್ಸ್ಟ್ ಬೆಳಿಗ್ಗೆ ಒಂದು ಏಳು ಗಂಟೆ ಅಷ್ಟರಲ್ಲೇ ಮನೆ ಬಿಡಬೇಕು, ವೀಡಿಯೋಗೋಸ್ಕರ ಹೋಗ್ತಿದ್ದೀವಿ. ಅದಕ್ಕೆ ಏನೋ ಕೆಲಸ ಜಾಸ್ತಿ ಇದೆ, ಇಲ್ಲೇ ಇದ್ದರೆ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೊರಡ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಅಲ್ಲಿ ಕಜ್ಜಾಯ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು ಸ್ವಾಮಿಯರು. ಇಲ್ಲಿ ಪೂಜೆಗೆ ಇನ್ನೂ ಏನೇನು ಸಿದ್ಧತೆ ಬೇಕೋ ಅದೆಲ್ಲ ಮಾಡ್ಕೊತಾ ಇದ್ರು. ನಿತಿನ್ ಸ್ವಾಮಿ ಅಲ್ಲಿ ಕೂತಿದ್ದಾರೆ ನೋಡಿ ಆ ಜನದಲ್ಲಿ. ನಾನು ನಾನು ಐಡೆಂಟಿಫೈ ಮಾಡಿದೆ, ನಿಮಗೆ ಕಾಣಿಸಿರಲ್ಲ ಹೇಳ್ರಿ, ಸ್ವಲ್ಪ ದೂರ ಇದೆ ಡಿಸ್ಟೆನ್ಸು. ಈ ಚಳಿಯಲ್ಲಿ ಈ ರೀತಿ ಪೂಜೆ ಭಜನೆ ಎಲ್ಲ ಮಾಡಿಕೊಂಡು ಮತ್ತು ಹಿರುಮುಡಿ ತಗೊಂಡು ಹೋಗ್ತಾರಲ್ಲ, ನಿಜವಾಗ್ಲೂ ಭಕ್ತಿಯ ಪೂಜೆ ಎಲ್ಲನೂ ಆ ಮಾಲೆ ಧರಿಸಿದ ಮೇಲೆ ಅದಾಗ ಅದೇ ಬರುತ್ತೆ ಅಂತಾರಲ್ಲ, ಅದು ನಿಜ. ಯಾಕಂದರೆ ಇಷ್ಟು ಚಳಿಯಲ್ಲಿ ನೋಡಿ ಅವರು ಬರೀ ಮೈಯಲ್ಲಿ ಆ ರೀತಿ ಭಜನೆಗಳು ಮಾಡ್ತಾ ಹಾಡುಗಳು ಹೇಳ್ತಾ ಓಡಾಡ್ತಾ ಇರ್ತಾರೆ. ನಾವು ಸ್ವೆಟರ್ ಹಾಕ್ಕೊಂಡು ಡ್ರೆಸ್ ಹಾಕೊಂಡಿದ್ರು ಫುಲ್ಲು ಚಳಿ ಚಳಿ, ಸುಮ್ಮನೆ ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ ಅಷ್ಟೊಂದು ಚಳಿ. ಅದೆಲ್ಲ ದೇವರ ಮಹಿಮೆ, ದೇವರ ಮೇಲಿರುವ ಭಕ್ತಿ ಅಂತ ಹೇಳ್ಬೋದು. ಈಗ ಬಂದಿರೋ ಎಲ್ಲರೂ ಈ ಸೈಡ್ ಕೂತಿದ್ದಾರೆ ಎಲ್ಲರೂ. ಇಲ್ಲಿ ನೋಡ್ರಿ ಪೂಜೆಗೆ ಅದು ಏನೇನು ಪದ್ಧತಿ ಇರುತ್ತೋ ಅದೆಲ್ಲ ಜೋಡಿಸಿದ್ದಾರೆ ಈ ರೀತಿ. ಇಲ್ಲಿ ಹೋಮ ಎಲ್ಲ ಸುಡ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಇಲ್ಲಿ ಆ ರೀತಿ ಮಾಡಿದ್ದಾರೆ. ಸೊ ಬರೋವಂಥ ಸ್ವಾಮಿಯರೆಲ್ಲರೂ ಈ ಕಡೆ ಬರ್ತಾಯಿದ್ದಾರೆ, ಬೇರೆ ಬೇರೆ ಊರಿಂದ ಬರ್ತಾರಲ್ಲ. ಸೊ ಅವರು ಎಲ್ಲ ಬಂದು ಒಟ್ಟಿಗೆ ಕುತ್ಕೊಂಡು ಇವಾಗ ಒಬ್ಬರಾದ್ಮೇಲೆ ಒಬ್ಬರು ಆ ರೀತಿ ಹಾಡುಗಳು ಹೇಳ್ಕೊಂಡು ದೇವ್ರ ಮೇಲೆ ಮತ್ತು ಭಜನೆಗಳೆಲ್ಲ ಮಾಡ್ಕೊಂಡು ಈ ರೀತಿ ಅಗ್ನಿಗುಂಡ ನೈಟ್ ಫುಲ್ ಮಾಡ್ತಾರೆ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ರು ನೋಡಿ, ದೇವರ ಡೆಕೋರೇಷನ್ ತುಂಬ ಚೆನ್ನಾಗಿದೆ. ಸೊ ಇಲ್ಲಿಂದನೇ ನೀವು ದೇವರ ಆಶೀರ್ವಾದ ತಗೋಬಿಡಿ. ಮತ್ತು ಊರು ಫುಲ್ಲು ಮೆರವಣಿಗೆ ಹೋಗಿದ್ರು ಪಲ್ಲಕ್ಕಿ ತಗೊಂಡು ಅಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಆ ರೀತಿ. ಅದಾದಮೇಲೆ ನಾವು ಇನ್ನೇನು ಮನೆಗೆ ಬರ್ತಾ ಇದ್ವಿ, ಆವಾಗ ಒಂದು ಕ್ಲಿಪ್ ತೊಗೊಂಡಿರೋದಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೋಡಿ ಇದು ಪಲ್ಲಕ್ಕಿ ತುಂಬ ಚೆನ್ನಾಗಿದೆ, ಎಲ್ಲ ರೆಡಿ ಮಾಡ್ಕೊಂಡು ಈಗ ಪೂಜೆ ಮೆರವಣಿಗೆ ಎಲ್ಲ ಹೊರಡ್ತಾ ಇದೆ, ಅಂದರೆ ಸ್ಕೂಲ್ ಹತ್ರ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ.